ನಮಸ್ತೆ, welcome back to ನನ್ನ ರಚನೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಒಂದು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಭಾಗ 15ರಲ್ಲಿ ಆರ್ಯ ಜೊತೆ ಆರಾಧ್ಯ. ಆಫೀಸ್ನಿಂದ ಹೊರಟ ಆರಾಧ್ಯಳಿಗೆ ಫೋನ್ ಮಾಡಿ, ಆರ್ಯ ಇವತ್ತು ಊಟಕ್ಕೆ ಹೊರಗಡೆ ಹೋಗೋಣ, ಮತ್ತು ಮಕ್ಕಳನ್ನು ಕೂಡ ಕರ್ಕೊಂಡು ಹೋಗೋಣ, ರೆಡಿಯಾಗಿರಿ, ನಾನೇ ಬಂದು ಕರ್ಕೊಂಡು ಹೋಗ್ತೀನಿ ಎಂದು ಹೇಳಿ ಫೋನ್ ಕಟ್ ಮಾಡಿದ. ಆರಾಧ್ಯಳಿಗೆ ಏನೋ ಅನುಮಾನ ಅವಳು ನಿದ್ರೆ ಮಾಡುತ್ತಿರುವ ರೀತಿಗೆ. ಆರೋಗ್ಯ ಸರಿಯಿಲ್ಲ ಅಂದರೂ ರಾತ್ರಿ ತಡವಾಗಿ ಮಲಗಿದ್ರೂ ಬೆಳಿಗ್ಗೆ ಬೇಗ ಎದ್ದೇಳೋದು ನನಗೆ ಚಿಕ್ಕ ವಯಸ್ಸಿನಿಂದಲೂ ಅಭ್ಯಾಸವಿದೆ. ಆದರೆ ಏನಾಗ್ತಾ ಇದೆ ಯೋಚನೆ ಮಾಡುತ್ತಾ 3 ದಿನದ ನೆನಪು ಮಾಡಿಕೊಂಡಳು. ತಕ್ಷಣ ರಾತ್ರಿ ಸಿರಿ ತಂದುಕೊಟ್ಟ ಐಸ್ ಕ್ರೀಮ್ ತಿಂದ ಮೇಲೆ ನನಗೆ ಏನಾಯಿತು ಗೊತ್ತೇ ಆಗಲಿಲ್ಲ, ಹಾಗೆ ಮಲಗಿಬಿಟ್ಟೆ. ಮೊನ್ನೆ ಕೂಡ ಪ್ರಿಯಾ ತಂದುಕೊಟ್ಟ ಸ್ನ್ಯಾಕ್ಸ್ ತಿಂದ ಮೇಲೆ. ಅಂದರೆ ಏನು ಮಾಡೋದು, ಹೇಗೆ ಕಂಡುಹಿಡಿಯುವುದು? ಹೇಗಿದ್ರೂ ಇವತ್ತು ಡಿನ್ನರ್ಗೆ ಹೊರಗಡೆ ಹೋಗ್ತಾ ಇದ್ದೀವಿ, ಅಲ್ಲೇ ಸಿರಿ ಪುಟ್ಟನ ಕೇಳೋಣ. ರಾತ್ರಿ ಡಿನ್ನರ್ಗೆ ಹೋಗುವ ಮೊದಲು ನಾನು ಏನು ತಿನ್ನಬಾರದು ಎಂದು ಮಕ್ಕಳಿಗೆ ಹೊರಗಡೆ ಹೋಗಲು ರೆಡಿಯಾಗಲು ತಿಳಿಸಲು ಬಂದಳು. ಡೋರ್ ನಾಕ್ ಮಾಡಿ ಒಳಗಡೆ ಬಂದು, ಇವತ್ತು ಡಿನ್ನರ್ಗೆ ಹೊರಗಡೆ ಹೋಗೋಣ, ನಿಮ್ಮ ಚಿಕ್ಕಪ್ಪ ಹೇಳಿದ್ದಾರೆ. ಏ thanks ಚಿಕ್ಕಮ್ಮ, ನೀವು ಬಂದಮೇಲೆ ಮತ್ತೆ ನಮಗೆ ಹಳೆ ದಿನಗಳೆಲ್ಲ ವಾಪಸ್ ಆಗ್ತಾ ಇದೆ, ಆರಾಧ್ಯ ಕೆನ್ನೆಗೆ ಮುತ್ತು ಕೊಟ್ಟಳು ಸಿರಿ. ಓಕೆ ಓಕೆ, ಅಗಸ್ತ್ಯ ಮತ್ತು ಅಲೋಕ್ ಎಲ್ಲಿ? ಅವರಿಗೂ ರೆಡಿಯಾಗೋದಕ್ಕೆ ಹೇಳಿ, ಇನ್ನೇನು ನಿಮ್ಮ ಚಿಕ್ಕು ಬರ್ತಾರೆ, ಆರಾಧ್ಯ ಹೇಳಿದಳು. ನೋ ಚಿಕ್ಕಮ್ಮ, ಅಗಸ್ತ್ಯ ಅಣ್ಣ ಇನ್ನೂ ಬಂದಿಲ್ಲ, ಇವತ್ತು ಲೇಟ್ ಆಗುತ್ತಂತೆ. ಮತ್ತು ಅಲೋಕ್ ಇವತ್ತು ಮ್ಯಾಚ್ ಇದೆ, ಅವನು ಎಲ್ಲಿಗೂ ಬರೋದಿಲ್ಲ, ನಾವಷ್ಟೇ ಹೋಗಿ ಬರೋಣ, ಸ್ನೇಹ ಹೇಳಿದಳು. ಸರಿ ಎಂದು ರೆಡಿಯಾಗಿ ಆರ್ಯನಿಗಾಗಿ ಕಾಯುತ್ತಿದ್ದರು. ಮಂಜುಳಾಳಿಗೆ ಇವರು ಹೊರಗಡೆ ಹೋದರೆ ಹೇಗೆ ಸ್ಲೀಪಿಂಗ್ ಪಿಲ್ಸ್ ಕೊಡೋದು ಯೋಚನೆ ಮಾಡುತ್ತಿದ್ದಳು. ಆರಾಧ್ಯಳ ಬಳಿ ಹೋಗಿ ಕಾಫಿ ಕೊಡ್ಲಾ ಜ್ಯೂಸ್ ಕೊಡ್ಲಾ ಕೇಳುತ್ತಾನೇ ಇದ್ದಳು. ಆರಾಧ್ಯಳಿಗೆ ಮಂಜುಳ ಕಾಳಜಿ ವಿಚಿತ್ರವಾಗಿತ್ತು. ಆದರೂ ಬೇಡ ಎಂದು ಸಮಾಧಾನವಾಗಿ ಹೇಳಿದಳು. ಆರ್ಯ ಬಂದ ತಕ್ಷಣ ಮಕ್ಕಳು ಆರಾಧ್ಯ ಹೊರಗಡೆ ಹೊರಟರು. ಕಾರಿನಲ್ಲಿ ಆರ್ಯನ ಪಕ್ಕ ಮುಂದಿನ ಸೀಟಲ್ಲಿ ಆರಾಧ್ಯ ಕುಳಿತರೆ ಸ್ನೇಹ ಸಿರಿ ಹಿಂದೆ ಸೀಟ್ನಲ್ಲಿ ಕುಳಿತರು. ಆರ್ಯ ಒಂದು ಕೈಯಿಂದ ಕಿವಿ ಹಿಡಿದು ಕಣ್ಣಲ್ಲೇ ಸಾರಿ ಕೇಳುತ್ತಿದ್ದ. ಆದರೆ ಆರಾಧ್ಯ ಕೋಪಿಸಿಕೊಳ್ಳುವಂತೆ ಮುಖ ಮುಂದೆ ಮಾಡಿ ಕುಳಿತಳು. ಆರ್ಯ ಆರಾಧ್ಯಳನ್ನೇ ನೋಡುತ್ತಾ ಕಾರ್ ಡ್ರೈವ್ ಮಾಡುತ್ತಿದ್ದ. ಅದನ್ನು ಗಮನಿಸಿದ ಮಕ್ಕಳು, ಚಿಕ್ಕಪ್ಪ ನೀವು ಹೀಗೆ ಚಿಕ್ಕಮ್ಮನ ಮುಖ ನೋಡ್ತಾ ಡ್ರೈವ್ ಮಾಡಿದ್ರೆ ನಾವು ಹೋಟೆಲ್ ಹೋಗಲ್ಲ ಅಷ್ಟೆ ಎಂದಾಗ ಸಿರಿ ಆರ್ಯ ನಗುತ್ತಾ, ಬಂಗಾರಿ ತುಂಬ ಮಾತು ಕಲಿತಿದ್ದೀಯ ನೀನು ಎಂದು ತಲೆ ಸವರಿಸಿಕೊಂಡು ಇನ್ನೊಮ್ಮೆ ಆರಾಧ್ಯಳನ್ನು ನೋಡಿ ಸುಮ್ಮನಾದ.
ಊಟ ಮುಗಿಸಿದ ನಂತರ ಆರಾಧ್ಯ ಸಿರಿ ಹತ್ತಿರ ಐಸ್ ಕ್ರೀಮ್ ವಿಚಾರ ಕೇಳಲು, ಮಿಸ್ಟರ್ ಗಂಡ, ನನಗೆ ಐಸ್ ತಿನ್ನಬೇಕು ಅನ್ನಿಸ್ತಾ ಇದೆ, ಮುಂದೆ ಐಸ್ ಕ್ರೀಮ್ ಶಾಪ್ ಇದ್ದರೆ ನಿಲ್ಲಿಸಿ ಹೇಳಿ ಐಸ್ ತಿನ್ನಲು ಹೋದರು. ಆರಾಧ್ಯ ಸಿರಿನ ಕೇಳುವ ಮೊದಲೇ, ಚಿಕ್ಕಮ್ಮ ನೀವು ಐಸ್ ಕ್ರೀಮ್ ಲವರಾ ಕೇಳಿದಳು ಸಿರಿ. ಇಲ್ಲ ಸಿರಿ, ನಾನು ಯಾವಾಗಲೂ ತಿನ್ನಲ್ಲ, ಅದರಲ್ಲೂ ನೈಟ್ ಮಲಗುವಾಗ ಇಷ್ಟಪಡಲ್ಲ, ನಿಮಗೆ ಕೊಡಿಸೋಣ ಅಂತ ಅಷ್ಟೆ. ಆದರೆ ನಿನ್ನೆ ನೀನು ಕೊಟ್ಟ ಐಸ್ ಕೂಡ ತುಂಬ ಚೆನ್ನಾಗಿತ್ತು ಆರಾಧ್ಯ ಹೇಳಿದಳು. ನಾನಲ್ಲ ಚಿಕ್ಕಮ್ಮ, ನೀವು ಮರೆತು ಹೋಗಿದ್ರಿ, ಮಂಜುಳ ದೊಡ್ಡಮ್ಮ ತೆಗೆದುಕೊಂಡು ಬರ್ತಾಯಿದ್ರು, ನಾನು ನಿಮ್ಮನ್ನು ನೋಡೋಣ ಅಂತ ಬರ್ತಾ ಇದ್ದೆ, ಅದಕ್ಕೆ ನಾನೇ ತೆಗೆದುಕೊಂಡು ಬಂದೆ ಅಷ್ಟೆ ಹೇಳಿ ಐಸ್ ತಿನ್ನುತ್ತಿದ್ದಳು. ಆರಾಧ್ಯಳಿಗೆ ಸಿರಿ ಹೇಳಿದ ಮಾತು, ಇವತ್ತು ಸಂಜೆ ಮಂಜುಳ ಕಾಫಿ ಜ್ಯೂಸ್ ಬೇಡ ಎಂದರೂ ಉಪಚರಿಸುತ್ತಿರುವುದು ನೆನಪಾಗಿ ಮನೆಯ ಎಲ್ಲರಿಗೂ ಐಸ್ ತೆಗೆದುಕೊಂಡು ಬಂದಳು. ಮನೆಯಲ್ಲಿ ಮಂಜುಳಾಳಿಗೆ ಇವತ್ತು ಮಾತ್ರೆ ಹಾಕೋದಕ್ಕೆ ಯಾವ ನೆಪವೂ ಸಿಗುತ್ತಿಲ್ಲ. ಹಾಕಿಲ್ಲ ಅಂದರೆ ತೇಜಸ್ವಿನಿ ಅಕ್ಕ ಬೈತಾರೆ, ಏನು ಮಾಡೋದು ಎಂದು ಬಾಲ ಸುಟ್ಟ ಬೆಕ್ಕಿನಂತೆ ಓಡಾಡುತ್ತಿದ್ದಳು. ಆರಾಧ್ಯ ಮನೆಗೆ ಬಂದ ಮೇಲೆ ತನ್ನ ಕೈಯಲ್ಲಿದ್ದ ಐಸ್ ಕ್ರೀಮ್ ಡಬ್ಬವನ್ನು ಮಂಜುಳಾಳಿಗೆ ಕೊಟ್ಟು, ಅಕ್ಕ ಇದು ಮನೆಯವರಿಗೆಲ್ಲ ನೀವೇ ಕೊಟ್ಟು ಬಿಡಿ, ಮತ್ತು ನನಗೂ ಕೂಡ ಒಂದು ಬೌಲಲ್ಲಿ ಹಾಕಿಕೊಡಿ ಎಂದಳು. ಇಷ್ಟೊತ್ತು ಗೊಂದಲದಲ್ಲಿದ್ದ ಮಂಜುಳಾಳಿಗೆ ಒಂದು ಅವಕಾಶ ಸಿಕ್ಕಿತು. ಖುಷಿಯಿಂದ ಮಾತ್ರೆ ಬರೆಸಿ ಮೊದಲು ಆರಾಧ್ಯಳಿಗೆ ಕೊಟ್ಟು ತಿನ್ನಲು ಹೇಳಿದಳು. ಇಲ್ಲ ಅಕ್ಕ, ನಾನು ರೂಮಲ್ಲಿ ತಿಂತೀನಿ ಎಂದು ಬೌಲ್ ಹಿಡಿದು ಆರ್ಯ ರೂಮ್ಗೆ ಬಂದಳು. ಅದನ್ನು ನೋಡಿದ ಆರ್ಯ, ಆರಾಧ್ಯ ಏನಿದು, ಇವಾಗಷ್ಟೇ ಐಸ್ ತಿಂದು ಬಂದ್ವಲ್ಲ, ಇದು ಯಾರಿಗೆ ಕೇಳಿದನು. ಇದು ನನಗೆ ಮಂಜುಳಾ ಅಕ್ಕ ಪ್ರೀತಿಯಿಂದ ಕೊಟ್ಟರು, ಅದಕ್ಕೆ ತೆಗೆದುಕೊಂಡು ಬಂದೆ ಎಂದು ಹೇಳುತ್ತಾ ಫ್ರಿಜ್ಜಲ್ಲಿ ಇಟ್ಟಳು. ನಡೆದ ಎಲ್ಲ ಘಟನೆಗಳನ್ನು ಆರ್ಯನಿಗೆ ತಿಳಿಸಿದಳು. ಏನು ಹೇಳ್ತಾ ಇದ್ದೀಯಾ ಆರಾಧ್ಯ, ನಮ್ಮ ಅತ್ತಿಗೆ ಯಾಕೆ ನಿನಗೆ ಸ್ಲೀಪಿಂಗ್ ಪಿಲ್ಸ್ ಹಾಕಿ ಕೊಡುತ್ತಾರೆ, ಇದರಿಂದ ಅವರಿಗೇನು ಪ್ರಯೋಜನ ಕೇಳಿದನು ಆಶ್ಚರ್ಯದಿಂದ. ನನಗೂ ಗೊತ್ತಿಲ್ಲ, ಆದರೆ ನಾನು ಯಾವತ್ತೂ ಬೆಳಿಗ್ಗೆ ಲೇಟಾಗಿ ಎದ್ದೇಳುವುದಿಲ್ಲ. ಎಲ್ಲವನ್ನು ಯೋಚನೆ ಮಾಡಿದಾಗ ನನಗೆ ಅವರ ಮೇಲೆ ಅನುಮಾನ ಬಂದಿದೆ. ಪ್ಲೀಸ್ ಆರಾಧ್ಯ, ನಮ್ಮ ಮನೆಯವ್ರ ಮೇಲೆ ಅನುಮಾನ ಪಡಬೇಡ. ಇದು ಕೇವಲ ಅನುಮಾನ ಅಷ್ಟೇ, ಅದಕ್ಕೆ ನಾಳೆ ಐಸ್ ಕ್ರೀಮ್ನ ಲ್ಯಾಬ್ಗೆ ಕೊಡೋಣ ಆರಾಧ್ಯ ಹೇಳಿದಳು. ಅನುಮಾನ ಬಂದಿದೆ, ಅದನ್ನು ಬಗೆಹರಿಸಿಕೊ, ಆವಾಗಲಾದರೂ ನಮ್ಮನೆಯವರ ಮೇಲೆ ನಂಬಿಕೆ ಬರುತ್ತೆ. ನಿಮಗೆ ಮತ್ತೆ ಈ ವಿಚಾರ ಬೇರೆಯವರಿಗೆ ತಿಳಿಯೋದು ಬೇಡ, ನಾಳೆ ನಾನೇ ಲ್ಯಾಬ್ಗೆ ತಗೊಂಡು ಹೋಗ್ತೀನಿ ಹೇಳಿ ಮಲಗಿದನು. ಬೆಳಿಗ್ಗೆ ಬೇಗನೆ ಎದ್ದು ತನಗೆ ಗೊತ್ತಿದ್ದ ಲ್ಯಾಬ್ಗೆ ಹೋಗಿ ಐಸ್ ಕ್ರೀಮ್ ಕೊಟ್ಟು ಆಫೀಸ್ಗೆ ಹೊರಟಿದ್ದ. ಮಧ್ಯಾಹ್ನದ ವೇಳೆಗೆ ಲ್ಯಾಬಿಂದ ಕಾಲ್ ಮಾಡಿ ಐಸ್ ಕ್ರೀಮ್ನಲ್ಲಿ ಸ್ಲೀಪಿಂಗ್ ಪಿಲ್ಸ್ ಇದೆ ಎಂದು ಹೇಳಿ ರಿಪೋರ್ಟ್ ಕೂಡ ಕಳಿಸಿಕೊಟ್ಟಿದ್ದರು. ಅದನ್ನು ಕೇಳಿದ ಆರ್ಯನಿಗೆ ಶಾಕ್ ಆಗಿತ್ತು.
ಮನೆಯಲ್ಲಿ ಆರಾಧ್ಯ ಯಾರಿಗೂ ಅನುಮಾನ ಬರಬಾರದು ಎಂದು ಸಹಜವಾಗಿ ಇದ್ದಳು. ಆರಾಧ್ಯ, ರಾತ್ರಿ ನಿದ್ರೆ ಚೆನ್ನಾಗಿ ಬಂತಾ? ಮಂಜುಳಾ ಕೇಳಿದಳು. ಹ್ಞೂ ಅಕ್ಕ, ತುಂಬ ಚೆನ್ನಾಗಿ ನಿದ್ರೆ ಬಂತು. ಈ ನಡುವೆ ಚಿಕ್ಕ ಮಗುವಿನಂತೆ ಮಲಗಿಬಿಡುತ್ತಿದ್ದೇನೆ. ಆರಾಧ್ಯ ಹೇಳುವಾಗ ಮಂಜುಳಾ ಮೊಗದಲ್ಲಿ ಸುಳಿದ ನಗುವನ್ನು ಆರಾಧ್ಯ ಗಮನಿಸಿದಳು. ಮತ್ತೆ ಅಕ್ಕ, ನನಗೊಂದು ಗ್ಲಾಸ್ ಜ್ಯೂಸ್ ಮಾಡಿಕೊಡ್ತೀರಾ ಎಂದು ಕೇಳಿ ಅವಳು ರೂಮ್ಗೆ ಹೊರಟಳು. ಇವಳು ನನ್ನನ್ನು ಏನು ಅಂದ್ಕೊಂಡಿದ್ದಾಳೆ? ನಾನೇನು ಇವಳು ಕೆಲಸದವಳ? ಆದರೂ ತೇಜಸ್ವಿನಿ ಅಕ್ಕ ಹೇಳಿರುವ ಕೆಲಸ ಮಾಡಬೇಕು ಅಷ್ಟೆ ಎಂದು ಗೊಣಗಿಕೊಳ್ಳುತ್ತಾ ಜ್ಯೂಸ್ ರೆಡಿ ಮಾಡಿ ಅದಕ್ಕೆ 2 ಸ್ಲೀಪಿಂಗ್ ಟ್ಯಾಬ್ಲೆಟ್ ಸೇರಿಸಿ ಆರಾಧ್ಯಳಿಗೆ ಕೊಟ್ಟಳು. ಆರ್ಯ ಬಂದ ಸದ್ದಿಗೆ, ಅಕ್ಕ ನಾನು ಈ ಜ್ಯೂಸ್ನ ಊಟ ಆದಮೇಲೆ ಕುಡಿತೀನಿ, ಇವಾಗ ಆರ್ಯ ಬಂದರು, ಅವ್ರಿಗೆ ಊಟ ಬಡಿಸಬೇಕು ಎಂದು ಹೊರಗೆ ಬಂದಳು. ಅವನು ಮೊದಲನೇ ಮಹಡಿಗೆ ಬಂದಾಗ ರಮ್ಯಾ ರೂಮಿಂದ ಹೊರಗಡೆ ಬಂದು, ಆರ್ಯ, ಅದು ಸಿರಿ ಯಾವುದೋ ಕೋರ್ಸ್ಗೆ ಜಾಯಿನ್ ಆಗ್ತಾಳಂತೆ, ಅದಕ್ಕೆ ಸ್ವಲ್ಪ ದುಡ್ಡು ಬೇಕಿತ್ತು ರಮ್ಯಾ ಕೇಳಿದಳು. ಅತ್ತಿಗೆ, ನಾನು ದುಡಿಯುತ್ತಿರೋದೇ ಮಕ್ಕಳಿಗಾಗಿ, ಎಷ್ಟು ಬೇಕು ಕೇಳಿದ. ಆರ್ಯ, ಸ್ನೇಹ ಕೂಡ ಜಾಯಿನ್ ಆಗಬೇಕು ಅಂತಿದ್ಲು ಮಂಜುಳ ಕೂಡ ಹೇಳಿದಳು. ಸರಿ ಅತ್ತಿಗೆ, ನಾಳೆ ಜಗ್ಗುಗೆ ಹೇಳ್ತೀನಿ, ಅವನು ಅಮೌಂಟ್ ಕೊಡ್ತಾನೆ, ಜಾಯಿನ್ ಆಗೋಕ್ಕೆ ಹೇಳಿ ಎಂದು ಫ್ರೆಶ್ ಆಗಲು ರೂಮ್ಗೆ ಹೊರಟ. ಅವನ ಹಿಂದೆಯೇ ಬಂದ ಆರಾಧ್ಯ ಬ್ಯಾಗ್ ತೆಗೆದುಕೊಂಡು ಏನೋ ಹೇಳಲು ಬಂದಳು. ಆರಾಧ್ಯ, ಪ್ಲೀಸ್ ಆ ಟ್ಯಾಬ್ಲೆಟ್ ವಿಚಾರ ಇಲ್ಲಿಗೆ ಬಿಡು. ಮತ್ತು ಅತ್ತಿಗೇನೆ ಟ್ಯಾಬ್ಲೆಟ್ ಹಾಕಿದ್ದಾರೆ ಅಂತ ನಿನ್ನ ಹತ್ರ ಪ್ರೂಫ್ ಇದೆಯಾ? ಹೇಗೆ ಸಾಬೀತು ಮಾಡ್ತೀಯಾ? ಆರ್ಯ ಕೇಳಿದ. ಆಯಿತು ಗಂಡ, ರಿಪೋರ್ಟ್ ಏನು ಬಂತು ಮೊದಲು ಹೇಳಿ. ನೀವು ಹೇಳ್ತಾ ಇರೋದು ನೋಡಿದ್ರೆ ರಿಪೋರ್ಟಲ್ಲಿ ಟ್ಯಾಬ್ಲೆಟ್ ಇರೋದು ಕನ್ಫರ್ಮ್ ಆಗಿದೆ. ಆಯಿತು, ಊಟಕ್ಕೆ ಕೆಳಗೆ ಬನ್ನಿ ಹೇಳಿ ಅಲ್ಲಿಂದ ಹೊರಟಳು. ಆರ್ಯನಿಗೆ ರಿಪೋರ್ಟ್ ಬಂದ ಮೇಲೆ ತಲೆ ಕೆಟ್ಟು ಹೋಗಿತ್ತು. ಅತ್ತಿಗೆ ಮೇಲೆ ಅನುಮಾನ ಪಡಲು ಯಾವುದೇ ರೀತಿಯ ಸಾಕ್ಷಿ ಇಲ್ಲ ಎಂದು ಸಮಾಧಾನ ಮಾಡಿಕೊಂಡಿದ್ದ. ಊಟ ಮುಗಿದ ನಂತರ ಮಕ್ಕಳೆಲ್ಲ ಮಲಗಲು ರೂಮ್ಗೆ ಹೊರಟರು. ಉಳಿದವರಿಗೆಲ್ಲ ಆರಾಧ್ಯ ಅಲ್ಲೇ ಇರಲು ಹೇಳಿ ಪ್ರಿಯಾಳಿಗೆ ತನ್ನ ರೂಮ್ನಲ್ಲಿಟ್ಟಿದ್ದ ಜ್ಯೂಸ್ ತರಲು ಹೇಳಿದಳು. ಮಂಜುಳಾ ಅಕ್ಕ, ಊಟಕ್ಕಿಂತ ಮೊದಲೇ ನೀವೇ ಮಾಡಿಕೊಟ್ಟಿದ್ದು, ತೆಗೆದುಕೊಳ್ಳಿ ಕುಡಿಯಿರಿ ಹೇಳಿ ಮಂಜುಳಾ ಮುಂದೆ ಜ್ಯೂಸ್ ಗ್ಲಾಸ್ ಹಿಡಿದಳು. ಆರಾಧ್ಯ, ನನಗೆ ಜ್ಯೂಸ್ ಬೇಡ, ಊಟ ಮುಗಿದಿದೆ ಎಂದಳು ಸ್ವಲ್ಪ ಎದರಿದ ಹಾಗೆ. ಇಲ್ಲ ಅಕ್ಕ, ಸ್ವಲ್ಪ ಕುಡಿಯಿರಿ ಅಷ್ಟೆ, ನಾನೇನು ಪೂರ್ತಿ ಕುಡೀರಿ ಅಂತ ಹೇಳ್ತಾ ಇಲ್ವಲ್ಲ. ಇಲ್ಲ ಆರಾಧ್ಯ, ನನಗೆ ಬೇಡ ಮಂಜುಳಾ ಹೇಳಿದಳು. ಇಲ್ಲ, ನೀವು ಇದನ್ನು ಕುಡಿಲೇಬೇಕು ಗದರಿಸುವ ರೀತಿ ಹೇಳಿದಳು ಆರಾಧ್ಯ. ಆರಾಧ್ಯ, ಏನಿದು? ಮಂಜುಳಾ ಬೇಡ ಅಂದರೂ ಯಾಕೆ ಅವಳನ್ನ ಇಷ್ಟೊಂದು ಬಲವಂತ ಮಾಡ್ತಾ ಇದ್ದೀಯಾ? ಸಂಜಯ್ ಕೇಳಿದ.
ಏನಿದೆಲ್ಲ ಆರಾಧ್ಯ, ಪ್ಲೀಸ್ ಬನ್ನಿ ಹೋಗೋಣ ಎಂದು ಅವಳ ಕೈ ಹಿಡಿದು ಹೇಳಿದ ಆರ್ಯ. ಏನಿಲ್ಲ ಬಾವ, ಈ ಜ್ಯೂಸಲ್ಲಿ ಎರಡೇ ಎರಡು ಸ್ಲೀಪಿಂಗ್ ಟ್ಯಾಬ್ಲೆಟ್ ಇದೆ, ಅದು ಕೂಡ ಈ ಮಂಜುಳಾ ಅಕ್ಕ ಹಾಕಿರೋದು, ಶಾಂತವಾಗಿ ಹೇಳಿದಳು ಆರಾಧ್ಯ. ತೇಜಸ್ವಿನಿ ಟ್ಯಾಬ್ಲೆಟ್ ಹಾಕಿದ್ದೀಯಾ ಕಣ್ಣಲ್ಲೇ ಕೇಳಿದರು. ಹ್ಞೂ ಎಂದು ತಲೆಯಾಡಿಸಿದಳು ಮಂಜುಳಾ. ಆರಾಧ್ಯ, ಏನೇನೋ ಹೇಳ್ಬೇಡ, ನಾನು ಯಾಕೆ ನಿಮಗೆ ಟ್ಯಾಬ್ಲೆಟ್ ಹಾಕಲಿ? ಅದನ್ನು ನೀವೇ ಹೇಳಬೇಕು ಅಕ್ಕ, ಆರಾಧ್ಯ ಕೇಳಿದಳು. ನನ್ನ ಮೇಲೆ ಇಲ್ಲದೇ ಇರೋ ಆರೋಪ ಮಾಡಬೇಡ, ಮೊದಲಿನಿಂದಲೂ ನಿನಗೆ ನನ್ನ ಕಂಡ್ರೆ ಆಗುವುದಿಲ್ಲ. ಈ ಮನೆ ಸೊಸೆ ನಾನು, ಈ ಆಸ್ತಿಯೆಲ್ಲ ನನಗೆ ಸೇರಬೇಕು, ಇನ್ನು ನಾವುಗಳು ಆರ್ಯನಿಗೆ ಸ್ವಂತದವರಲ್ಲ ಎಂಬ ಭಾವನೆ ನಿನಗೆ. ನಾನೇ ಈ ಟ್ಯಾಬ್ಲೆಟ್ ಹಾಕಿದ್ದೀನಿ ಅಂತ ಹೇಳ್ತಾ ಇದೆಯಲ್ಲ, ಅದಕ್ಕೇನಾದರೂ ಪ್ರೂಫ್ ಇರಬೇಕಲ್ವಾ? ಆರ್ಯ ಪ್ಲೀಸ್ ಈ ಆರಾಧ್ಯ ಮಾತನ್ನ ನಂಬೇಡ ಹೇಳಿದಳು ಮಂಜುಳಾ. ನನಗೂ ಗೊತ್ತು ಅಕ್ಕ, ಯಾವುದೇ ಪ್ರೂಫ್ ಇಲ್ಲದೆ ನಾನು ಮಾತಾಡ್ತಾ ಇಲ್ಲ, ಇಲ್ಲಿ ನೋಡಿ ಎಂದು ಒಂದು ವಿಡಿಯೋ ತೋರಿಸಿದಳು. ಪ್ರೂಫ್ ಇಲ್ಲದೆ ಆರ್ಯ ಮಾತಿನಲ್ಲಿ ಹೇಳಿದರೆ ಒಪ್ಕೊಳ್ಳೋದಿಲ್ಲ, ಇನ್ನು ತೇಜಸ್ವಿನಿ ಅಕ್ಕಂಗೂ ಹೇಳಿದರೆ ಸಾಕ್ಷಿ ಇಲ್ಲದೆ ನಂಬ್ತಾರೋ ಇಲ್ವೋ ಯೋಚನೆ ಮಾಡಿ ಹೇಗೆ ಅನ್ನೋದು ಚಿಂತೆಯಾಗಿತ್ತು. ಆದರೆ ನಿಮ್ಮ ಮೇಲೆ ಬಲವಾಗಿ ಅನುಮಾನ ಅಂತೂ ಬಂದಿತ್ತು. 3 ದಿವಸ ನಿದ್ರೆ ಮಾತ್ರೆ ಹಾಕಿದವರು ಇಂದು ಕೂಡ ಹಾಕೇ ಹಾಕ್ತೀರಾ ಅಂತ ನಂಬಿಕೆ ಇತ್ತು. ಹಾಗಾಗಿ ನಾನೇ ಒಂದು ಅವಕಾಶ ಮಾಡಿಕೊಟ್ಟೆ. ಮನೆಯಲ್ಲಿ CC camera ಕೂಡ ಇಲ್ಲ, ಏನು ಮಾಡೋದು ಎಂದು ನನ್ನ ಮೊಬೈಲಲ್ಲಿ ವಿಡಿಯೋ ಆನ್ ಮಾಡಿ ನಿಮಗೆ ಜ್ಯೂಸ್ ಮಾಡಿಕೊಡೋಕ್ಕೆ ಹೇಳಿ ಬಂದೆ. ನೀವು ಸುತ್ತಮುತ್ತ ನೋಡಿ ಯಾರೂ ಇಲ್ಲದನ್ನು ನೋಡಿ ಕೈಯಲ್ಲಿದ್ದ 2 ಟ್ಯಾಬ್ಲೆಟ್ ಹಾಕಿ ಏನೂ ಗೊತ್ತಿಲ್ಲದ ಹಾಗೆ ನನ್ನ ಬಳಿ ತಂದು ಕೊಟ್ರಿ ಅಷ್ಟೆ. ನೋಡಿ ಈ ವಿಡಿಯೋದಲ್ಲೆಲ್ಲ ಇದೆ ಹೇಳಿ ತೋರಿಸಿದಳು. ಇವಾಗ ಹೇಳಿ ಅಕ್ಕ, ಸಾಕಾ ಸಾಕ್ಷಿ ಇಲ್ಲ ಲ್ಯಾಬ್ ರಿಪೋರ್ಟ್ ಕೂಡ ಬೇಕಾ? ನಾನು ನಿಮ್ಮ ಮೇಲೆ ದರ್ಪ ತೋರಿಸ್ತಾ ಇದ್ನಾ? ಮಿಸ್ಟರ್ ಗಂಡ, ನೀವೇನು ಹೇಳ್ತೀರಾ? ನಾನು ಸುಮ್ಮನೆ ಸುಮ್ಮನೆ ಯಾರ ಮೇಲೂ ಅನುಮಾನ ಪಡಲ್ಲ ಹೇಳಿದಳು. ಅದು ಅದು ಎನ್ನುತ್ತಾ ತೇಜಸ್ವಿನಿ ಕಡೆ ನೋಡಿದಾಗ ತೇಜಸ್ವಿನಿ ಸಿಟ್ಟಿನಲ್ಲಿ ಬಂದು ಅವಳ ಕೆನ್ನೆಗೆ ಬಾರಿಸಿ ಎಲ್ಲರಿಂದ ತುಸು ದೂರ ಎಳೆದುಕೊಂಡು ಹೋಗಿ, ಹೇಳೆ ಯಾಕೆ ಹೀಗೆ ಮಾಡಿದೆ ಎನ್ನುತ್ತಾ ಅವಳ ಹತ್ತಿರ ಬಾಗಿ ಯಾರಿಗೂ ಕೇಳಿಸದಂತೆ, ನನ್ನ ಹೆಸರು ಹೇಳಿದರೆ ಕೊಂದು ಬಿಡ್ತೀನಿ, ಹೋಗಿ ಆರ್ಯನ ಕಾಲು ಇಟ್ಕೊಂಡು ಕ್ಷಮೆ ಕೇಳು ಎಂದರು. ತಕ್ಷಣ ಮಂಜುಳಾ ಆರ್ಯನ ಕಾಲು ಹಿಡಿದು, ತಪ್ಪಾಯ್ತು ಆರ್ಯ, ನನ್ನ ಕ್ಷಮಿಸಿಬಿಡು, ಅದು ಆರಾಧ್ಯ ದೇವರ ಸೇವೆ ಮಾಡಿದ್ಲಲ್ಲ, ಆಯಾಸ ಆಗದೆ ನೆಮ್ಮದಿಯಾಗಿ ಮಲಗಲಿ ಎಂದು ಹಾಗೆ ಮಾಡಿದೆ. ಈ ಸಲ ನಮ್ಮನ್ನು ಈ ಮನೆಯಿಂದ ಹೊರಗೆ ಮಾತ್ರ ಕಳಿಸಬೇಡ, ಮತ್ತೆ ಈ ತಪ್ಪು ಆಗಲ್ಲ ಎಂದು ಹೇಳಿದಾಗ ಅವಳಿಂದ ಸ್ವಲ್ಪ ದೂರ ಸರಿದು, ಅಕ್ಕ, ಈ ನಾಟಕ ಎಲ್ಲ ಬೇಡ, ನಾಳೆ ಇವರು ಅಣ್ಣ ಬೇರೆ ಕಡೆ ಇರುವ ವ್ಯವಸ್ಥೆ ಮಾಡಿ ಎಂದನು. ಹ್ಞೂ ಎಂದು ತಲೆ ಆಡಿಸಿದಳು ತೇಜಸ್ವಿನಿ. ಮಂಜುಳಾ ಅವಳ ಕಡೆ ನೋಡಿದಾಗ ನಾನಿದ್ದೀನಿ ಎಂದು ಸಮಾಧಾನ ಮಾಡಿದಳು. ಇವರ ಜೋರು ಜೋರು ಮಾತಿನ ಸದ್ದಿಗೆ ಮಕ್ಕಳೆಲ್ಲ ಆಗಲೇ ಕೆಳಗೆ ಬಂದಿದ್ದರು. ಆರ್ಯ, ತಿಳಿದೇ ತಪ್ಪು ಮಾಡಿದ್ದಾಳೆ, ಇದೊಂದು ಸಾರಿ ಕ್ಷಮಿಸು ಕೇಳಿದ ಸಂಜಯ್. ಇಲ್ಲ ಸಂಜಯ್, ಆರ್ಯ ಕ್ಷಮಿಸಿದ್ರೂ ನಾನು ಕ್ಷಮಿಸಲ್ಲ. ತಪ್ಪು ಮಾಡೋದಕ್ಕಿಂತ ಮೊದಲೇ ಯೋಚಿಸಬೇಕಿತ್ತು. ನನಗೆ ಇಬ್ಬರು ಮಕ್ಕಳು, ಅಗಸ್ತ್ಯನನ್ನು ಓದಿಸಬೇಕು, ಮುಂದೆ ಸ್ನೇಹನ ಮದುವೆ ಮಾಡಬೇಕು, ಒಂದು ಆಸ್ತಿನೂ ಇಲ್ಲ ಅಂತ. ಇದೆಲ್ಲ ಬೇಡ ಸಂಜಯ್, ಈಗಲೇ ನಿನ್ನ ಹೆಂಡತಿ ಮಕ್ಕಳನ್ನು ಕರೆದುಕೊಂಡು ಇಲ್ಲಿಂದ ಹೊರಡು ಎಂದರು ತೇಜಸ್ವಿನಿ. ಸ್ನೇಹ ಇವರ ಮಾತು ಕೇಳಿ ಜೋರಾಗಿ ಅಳುವುದಕ್ಕೆ ಆರಂಭಿಸಿದಳು. ಅದನ್ನು ನೋಡಿದ ಆರ್ಯನ ಜೀವ ಒದ್ದಾಡಿತು.